जय धरती माँ, जय गौ माता, गूंज रहा है मंत्र महान, सुखद।
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಇಲ್ಲಿ ಜೈಪುರ ಒಳಗಿದ್ವಿ. ರಾಜಸ್ಥಾನ ಏನ್ ಸ್ಟೇಟ್ ಅದ, ಅದ್ರದ್ದು ಕ್ಯಾಪಿಟಲ್ ಸಿಟಿ. ಇಲ್ಲಿ ಗೌಟೆಕ್ ಅಂತ ಒಂದು ಕಾರ್ಯಕ್ರಮ ನಡೆದಿತ್ತು. ಆಕಳ, ದೇಸಿ ಆಕಳ ಬಗ್ಗೆ ಒಂದು ಎಕ್ಸಿಬಿಷನ್, ಅದಕ್ಕೆ ನೋಡ್ಕೊಂಡು ಬಂದಿದ್ವಿ. ಅದರ ಭಾಗವಾಗಿ ಇಲ್ಲೇ ಒಂದು ಗೊತ್ತಾದಾಗ ಏನಾಯ್ತು, ಸಿಟಿ ಒಳಗೆ ಒಂದು ರಾಜಸ್ಥಾನ ಗೋ ಸಂಘ ಸೇವಾ ಸಂಘ ಅಂತೇಳಿ ಒಂದು ಗೋಶಾಲೆ ಅದ. ಆ ಗೋಶಾಲೆ ಚೆನ್ನಾಗದ ಅಂತ ಅಂದ್ಕೊಂಡು ನೋಡಕ್ ಬಂದಿದ್ವಿ. ಇಲ್ಲಿ ಗೋಶಾಲೆ ಒಳಗೆ ಏನೇನು ನೋಡಕ್ ಸಿಗ್ತದ ಅಂತ ನಾವು ವಿಚಾರ ಮಾಡ್ರೆ ಒಂದೊಂದು ವಿಚಾರ ಮಾಡ್ಕೋತಾರೆ ಹೆಂಗದ ಅಂತೇಳಿ. ಇಲ್ಲಿ ಏನದಪ್ಪ ಅಂತಂದ್ರೆ ಸಿಟಿ ಜನ ಕಾರ್ನ್ಯಾಗ ಬರ್ಲತ್ತಾರ, ಗಾಡಿ ಒಳಗೆ ಬರ್ಲತ್ತಾರ, ನೀವೆಲ್ಲ ನೋಡುತ್ತಿರ್ಬೇಕು. ಅವ್ರು ಬಂದು ಏನದಪ್ಪ ಅಂತಂದ್ರೆ ಇಲ್ಲಿ ಮೇವು ಅದ ಹಾಕಕತ್ತಾರ. ನಾವು ಬೇರೆ ಕಡೆ ನೋಡ್ತೀವಿ ಏನಂತೇಳಿ, ಆದಷ್ಟು ಎಲ್ಲ ಗೋಶಾಲೆಗಳು ಡೊನೇಷನ್ ತೊಗೊಂಡು ರನ್ ಮಾಡ್ತಿರ್ತೀವಿ. ಇಲ್ಲಿ ಏನದ ಅಂದ್ರೆ ಬರೀ ಅವರೇ ಬರ್ತಾರ, ಅವರೇ ಬಂದು ಇಲ್ಲಿ ನೋಡಿ ಕುಂಬಳಕಾಯಿ ಕಟ್ ಮಾಡೋದು ನೋಡ್ಕೋತೀರಿ, ಬೆಲ್ಲದ ಉಂಡಿ ಅದಾವ ಅಲ್ಲಿ, ಆಮೇಲೆ ಜೋಳ ಅದ. ಆಮೇಲೆ ಅದೇ ರೀತಿ ಇಲ್ಲಿ ಏನದ ಅಂದ್ರೆ ಮೇವಿನ್ಯಾಗ ಹತ್ತಾರು ನಮೂನ ಮೇವು, ಐದಾರು ನಮೂನ ಹುಲ್ಲು ಅದ. ದ್ವಿದಳ ಧಾನ್ಯದದ, ಏಕದಳ ಧಾನ್ಯದದ, ಆ ಹುಲ್ಲದ. ಆ ಹುಲ್ಲು ಏನದಪ್ಪ ಅಂತಂದ್ರೆ ಅಲ್ಲಿ ಫಸ್ಟಿಗೆ ಏನದ ರೊಕ್ಕ ಕೊಟ್ಟು ಚಿಟ್ಟಿ ಹರಿಸ್ತಾರ. ಹೆಂಗೆ ನಾವು ಮಾಲ್ ಒಳಗೆಲ್ಲ ಬಿಲ್ ತೊಗೋತೀವಿ, ಅಲ್ಲಿ ಸೆಲ್ಫ್ ಸರ್ವಿಸ್ ಹೋಟೆಲ್ದಾಗ ಹೆಂಗೆ ಚಿಟ್ಟಿ ತೊಗೋತೀವಿ, ಹಂಗೆ ಇಲ್ಲಿ ಚಿಟ್ಟಿ ತೊಗೋತಾರ. ಆ ಚಿಟ್ಟಿ ತಂದು ಇಲ್ಲಿ ಇವ್ರು ಕೊಟ್ರಂದ್ರೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಆ ರೊಕ್ಕದ ಚಿಟ್ಟಿ ನೋಡಿ ಎಷ್ಟು ಹುಲ್ಲು ಸೂಡವ ಅಷ್ಟು ಸೂಡು ಕೊಡ್ತಾರ. 5 ರೂಪಾಯಿಗೆ ಒಂದು ಸೂಡ್ ಆತವು. ಆ ಸೂಡ್ನಾಗ ಅಂದ್ರೆ ಇಂಥ ಟ್ರಾಲಿ ಮಾಡ್ಯಾರ. ಈಗ ನಮ್ಮಲ್ಲಿ ಹೆಂಗೆ ಮಾಲ್ನಾಗ ಟ್ರಾಲಿ ಅದಾವ, ಮಾಲ್ನಾಗ ಟ್ರಾಲಿ ಇದ್ದಂಗೆ ಆ ಟ್ರಾಲಿ ಮಾಡಿಟ್ಟಾರ. ಯಾಕಂದ್ರೆ ಬಂದವರಿಗೆ ಅದು ಕನ್ವೀನಿಯಂಟ್ ಆಗ್ಬೇಕಂತೇಳಿ. ಇಲ್ಲಿ ಏನದಂದ್ರೆ ರೈತರು, ಯಾರು ಸಿಟಿ ಜನ ಏನದಾರ, ಬೇರೆ ಬೇರೆ ಉದ್ಯೋಗ, ಉದ್ಯಮಿಪತಿ ಅಥವಾ ಉದ್ಯೋಗಿಗಳು, ಅವರೆಲ್ಲ ಏನದಪ್ಪ ಅಂತಂದ್ರೆ ಇಲ್ಲಿ ನೋಡ್ಕೊತಿರ್ಬೇಕು ನೀವು, ಕುಂಬಳಕಾಯಿ ಕೊಡೋದು, ಹೆಸರುಕಾಯಿ, ಇವೆಲ್ಲ ಅಂದ್ರೆ ಅವರೇ ಯಾರ ಆಸೆ ಆಕಳ ಸೇವೆ ಮಾಡ್ಬೇಕಂತಾರ, ಆಕಳಿಗೆ ಆಹಾರ ಕೊಡ್ಬೇಕಂದ್ರೆ ಅವರೇ ಬಂದು ಅವರೇ ಕೊಡ್ತಾರ. ಇದರಿಂದ ಅಂತ ಗೋಶಾಲೆದವರಿಗೆ ಒಂದು ಮೇವು ಸಿಕ್ಕಂಗಾಯ್ತು. ಪ್ಲಸ್ ಇನ್ನೊಂದು ಲೇಬರ್ ಕ್ಲಾಸ್ನು ಅಂದ್ರೆ ಲೇಬರ್ ಚಿಂತೆ ಹೋಯ್ತು, ಲೇಬರ್ದು ವಜ್ಜಿ ಇರಲ್ಲ. ಇಲ್ಲಿ ನೋಡಿ ರೊಟ್ಟಿ ಮಾಡಕತ್ತಾರ. ಅನೇಕ ಇಲ್ಲಿ ಏನದಪ್ಪ ಅಂದ್ರೆ ಭಕ್ತರು ರೊಟ್ಟಿ ತಂದು ಕೊಡೋರ್ನು ಅದಾರ, ಇಲ್ಲೇ ರೊಟ್ಟಿ ಖರೀದಿ ಮಾಡಿ ಮತ್ತೆ ಆಕಳಿಗೆ ಕೊಡೋರ್ನು ಅದಾರ. ರೊಟ್ಟಿ ಜೊತೆ ಬೆಲ್ಲ ಅದ, ಆ ರೊಟ್ಟಿ ಬೆಲ್ಲ ಕೊಟ್ಟು ಆಕಳುಗಳಿಗೆ ತಿನ್ಸೋರು ಅದಾರ. ಒಂದೊಂದು ನೀವು ಇವೆಲ್ಲ ನೋಡ್ರಿ, ಆಕಳು ನೋಡ್ರಿ, ಆಕಳು ಏನದಂದ್ರೆ ಒಂದ್ರ ಮೇಲೆ ಎಲುಬು ಕಾಣಂಗಿಲ್ಲ, ಅಷ್ಟು ಸ್ಟ್ರಾಂಗ್ ಆಕಳುಗಳದಾವ. ನಾವು ನಮ್ಮ ತಲೆಯಾಗ ಹೆಂಗದ ಅಂದ್ರೆ ಗೋಶಾಲೆ ಅಂದ್ರೆ ಆಕಳು ಮುದಿ ಆಕಳುಗಳದಾವ, ಎಲುಬು ತೇಲ್ತಿರ್ತಾವ, ನಾ ಇವತ್ತ ನಾಳೆ ಸಾಯಂತವ ಅದಾವ ಅಂತೇಳಿ. ಇದು ನೋಡ್ರಿ, ಯಾವ ಒಂದು ಕಮರ್ಷಿಯಲ್ ಡೈರಿಗೂ ಮೀರಂತ ಗೋಶಾಲೆ ಅದ ಇಲ್ಲಿ. ಏನದ ಅಂದ್ರೆ ಯಾಕಂದ್ರೆ ಅಷ್ಟು ಫೀಲ್ಡ್ ಅದ. ಆಮೇಲೆ ಇಲ್ಲಿ ಜನಕ್ಕೆ ಆಸಕ್ತಿಯಿಂದ ಯಾರಿಗೆ ಒತ್ತಾಯಪೂರ್ವಕ ಬಂದವ್ರು ಅಂತ ಅಲ್ಲಿ ಇವ್ರು ಎಲ್ಲ ಒಳ್ಳೆ ತಮ್ಮ ಮನಸ್ಸಲ್ಲೇ ತಮ್ಮ ಆಸೆಲಿಂದ ಕೊಟ್ಟು ಕೊಡು ಅವ್ರು ಕೊಡೋದು ಅನುಭವ ನೋಡ್ರಿ ಅವ್ರು ಹೆಂಗದ, ಅವ್ರು ಯಾವ ರೀತಿ ಖುಷಿದಾಗ ಕೊಡ್ತಿರ್ತಾರ. ಒಂದೊಂದು ಆಕಳಿಗೆ ಒಂದೊಂದು ಸೌಕಾಸ ಸೌಕಾಸ ವಿತ್ತಿ ಗಡಬಡ್ ಮಾಡಲ್ದೆ ಹೆಂಗೆ ಇದು ಮಾಡತ್ತಾರ. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಕಲ್ಲಿಟ್ಟಾರ, ಕಲ್ಲುಪ್ಪು. ನಾವು ನೋಡಿ ಯಾರು ಆಕಳು ಸಾಕಿರ್ತೀವೋ, ಗೋಶಾಲದವ್ರು ಇರ್ಬೋದು ಅಥವಾ ಮನ್ಯಾಗ ಒಂದೆರಡು ಆಕಳು ಕಟ್ಟೋರು, ಈ ರೀತಿ ಉಪ್ಪು ಇಡೋದ್ರಿಂದ ಏನಾಗ್ತದೆ, ಆ ಉಪ್ಪು ಆಕಳು ಯಾವಾಗವಾಗ ನೆಕ್ಕಿ ಅದ್ರದ್ದು ಪೋಷಕಾಂಶ ಅದು ತಂತ ಮೀಟ್ ಔಟ್ ಮಾಡ್ಕೋಕ ಸಹಾಯ ಆಗ್ತದೆ. ಅಂದ್ರೆ ಅದು ಪೂರೈಕೆ ಆಗಂಗೆ ನೋಡ್ಕೋತದ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಆಕಳುಗಳದಾವ, ಈಚೆ ಕಡೆ ಎಲ್ಲ ಹೋರಿಗಳದಾವ, ಆಮೇಲೆ ಸಣ್ಣ ಕರ ಅಚ್ಚಿ ಕಡೆನೂ ಆಕಳುಗಳದಾವ.
ಇಲ್ಲಿ ಈ ರೀತಿ ಒಂದು ವ್ಯವಸ್ಥೆ ಒಳಗೆ ಏನದಪ್ಪ ಅಂತಂದ್ರೆ, ನಾವು ಇಲ್ಲಿ ಕಲಿಯಂಥದ್ದು ಏನದಪ್ಪ ಅಂದ್ರೆ ತಿಳ್ಕೊಬೇಕು ನಾವು. ಇಲ್ಲಿ ನಾವೇನ್ ಮಾಡ್ಬೋದು, ಅದಕ್ಕೆ ಗೋಶಾಲೆ ಇದ್ದವ್ರು ಇರ್ಬೋದು ಅಥವಾ ಮನ್ಯಾಗ ಊರಾಗ ತಮ್ಮ ಮನೆ ಪೂರ್ತಕ ಒಂದು ನಾಲ್ಕು, ಐದು, 10 ಆಕಳು ಸಾಕ್ದವ್ರು ಇರ್ಬೋದು. ಯಾವ ರೀತಿ ನಾವು ನಮ್ಮ ಆಕಳುಗಳು ಹೆಚ್ಚಿಗೆ ಸಮೃದ್ಧ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತೇಳಿ. ಆಮೇಲೆ ಇವ್ರು ಯಾಕೆ ತಂದು ಕೊಡುಗತ್ತಾರ ಎಂಬುದು ನಾವು ವಿಚಾರ ಮಾಡ್ಬೇಕು. ಆ ತಂದು ಕೊಟ್ಟಂತ ಫಲ ಅವ್ರಿಗೆ ಸಿಕ್ಕಲ್ಲೇ ತಂದು ಕೊಡ್ತಿರ್ತಾರೆ. ಹಂಗೆ ನಾವೇನಾರ ಆಕಳು ಸಾಕಿದ್ವಿ, ಅದಕ್ಕೆ ವಜ್ಜೆ ತಂದ್ಕೋಬಾರದು. ಆ ಆಕಳು ಏನದ ಅಂದ್ರೆ ನಾವು ಪ್ರಶ್ನೆ ಹಾಕೋಬೇಕು ನಮಗೆ, ನಾವು ಆಕಳು ಸಾಕಿದೇವೆ, ಇದು ನಮ್ಗೆ ವಜ್ಜೆ ಅದನ್ನ ಅಥವಾ ಆಕಳು ನಮ್ಗೆ ಏನಾರು ಕೊಡುಗತ್ತದ ಅಂತೇಳಿ. ನಮಗೆ ಅದಕ್ಕೆ ಆಕಳು ಎಲ್ಲೋ ಒಂದ್ ಕಡೆ ನಮಗೇನೋ ಹೊಳ ಕೊಡ್ತಿರ್ತದ ಅಂತ ಅನ್ಕೊಂಡು ಆಕಳು ಸಾಕಾಮಿ ಅಂತೇಳಿ ವಿಚಾರ ಮಾಡ್ರಿ, ಏನೇನು ಮಾಡ್ಬೋದು ಇರ್ಲಿ, ಏನ್ ಕಲ್ತೀವಿ. ಒಂದು ಆ ಕಡೆ ಆಕಳ ಮೇವು ಅದ, ಮೇವು ಹಂಚಕತ್ತಾರ. ಆಮೇಲೆ ಚಪಾತಿ, ರೊಟ್ಟಿ, ಆಮೇಲೆ ಬೆಲ್ಲ, ಬೆಲ್ಲದ ಉಂಡಿ, ಉಪ್ಪ ಈ ರೀತಿ ತಂದು ಹಾಕಕತ್ತಾರ. ಇದೆಲ್ಲ ನೋಡಿ ನಾವೇನಾರ ಇದ್ರಿಂದ ಕಲಿಕ ಸಾಧ್ಯ ಆದ್ರೆ ಭಾಳ ಚಲೋ ಆಗ್ತದೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಹಾಂ, right, right.
जे धरती माँ जे गौ माता, गूंज रहा है मंत्र महान।
Their own desire.
The best part of the Goshala is in the middle of the city.
Even there are, see, there are some Goshala at the middle of the city, but this concept we have not seen across. Okay.
See, when I We need to start.
In Bombay. Right, right, right.
जे धरती माँ जे गौ माता, गूंज रहा है मंत्र महान, सुखद सुमंगल।